ಹಾಯ್ ಗಾಯ್ಸ್, ಮತ್ತೊಮ್ಮೆ ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಹಾಗೆ welcome back to my YouTube channel. So ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಳೆ ಬೇರೆ ಸ್ವಲ್ಪ ಕಮ್ಮಿ ಆಗಿದೆ, ಮಕ್ಕಳು ಕೂಡ ಸ್ಕೂಲಿಗೆ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ನಿನ್ನೆ ಅಷ್ಟೇ ನನಗೆ ಒಂದು ಪಾರ್ಸೆಲ್ ಬಂದಿತ್ತು. ಸೊ ಗೊತ್ತಿಲ್ಲ ಪಾರ್ಸೆಲ್ ಒಳಗಡೆ ಇರುವಂಥ ಪ್ರಾಡಕ್ಟ್ ರಿಯಲ್ ನಾವು ಪಿಕ್ಕಲ್ಲಿ ನೋಡಿರೋ ಥರ ಇದೆಯಾ ಇಲ್ಲ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸೊ ಓಪನ್ ಮಾಡಿ ನೋಡಬೇಕು. ಆದರೆ ನಿನ್ನೆ ನಾನು ಓಪನ್ ಮಾಡಿ ನೋಡಿಲ್ಲ, ಯಾಕೆಂದರೆ ನೋಡಿ ಎಲ್ಲೂ ಓಪನ್ ಮಾಡಲಿಲ್ಲ. ನಿಮ್ಮ ಮುಂದೆ ಈ ಪಾರ್ಸೆಲ್ನ ಓಪನ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ಓಪನ್ ಕೂಡ ಮಾಡಿಲ್ಲ. ನಾನುಂಟಲ್ಲ ಇದನ್ನು ಓಪನ್ ಮಾಡಬೇಕು ಅಂತ ಒಂದು ಎರಡು ಸಲ ತೆಗೆದೆ ಕೂಡ, ಮತ್ತೆ ಕೂಡ ಬೇಡ ಅನಿಸ್ತು. ಯಾಕೆಂದ್ರೆ ನಿಮ್ಮ ಎದುರಿಗೆ ಇದನ್ನು ಓಪನ್ ಮಾಡಬೇಕು ಅಂತ. ಇದರೊಳಗೆ ಏನಿರಬಹುದು ಅಂತ ಕುತೂಹಲ ನಿಮ್ಗಿರ್ಬೋದು, ಆದ್ರೆ ನನ್ಗಿಲ್ಲ. ಯಾಕೆಂದ್ರೆ ನನ್ಗೆ ಇದ್ರೊಳಗೆ ಏನಿದೆ ಅಂತ ಗೊತ್ತಿದೆ, ಆದ್ರೆ ಇದನ್ನ ಓಪನ್ ಮಾಡಿದ ನಂತರ ಅದೇ ಪ್ರಾಡಕ್ಟ್ ಇರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಇದು ನನಗೆ ರಿಸೀವ್ ಆಗಿರೋದು ಒಂದು Instra ಪೇಜ್ ಇಂದ. ಸೊ ಇನ್ಸ್ಟಾದಲ್ಲಿ ನಾನು ಈ ಒಂದು ಪ್ರಾಡಕ್ಟ್ ಅನ್ನ ನೋಡಿದ್ದೆ. ಅದ್ ನೋಡಿ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಯಾಕೆಂದ್ರೆ ನಾನು ತುಂಬಾ ಕಡೆಯಲ್ಲಿ ಇಂಥ ಒಂದು ಸಾರಿಯನ್ನ ಹುಡುಕ್ತಿದ್ದೆ, ನಂಗೆ ಸಿಗ್ಲಿಲ್ಲ. ಸೊ ಫೈನಲಿ ಇದು ಸಾರಿ ಅದೇ ರೀತಿ ಇರ್ಬೋದಾ ಇಲ್ವಾ ಅಂತ ಗೊತ್ತಿಲ್ಲ. ಇದು ನನಗೆ ರಿಸೀವ್ ಆಗಿದ್ದು ಕುಮಟಾದಿಂದ. ಸೊ ಅವರೇ ಬಂದು ಡೆಲಿವರಿ ಕೊಟ್ಟು ಹೋಗಿದ್ದಾರೆ. ಅದು ಕೂಡ ಪ್ಯಾಕೇಜ್ ನೀವು ನೋಡ್ಬೋದು, ತುಂಬಾ ನೋಡಿ ಫುಲ್ ಗಮ್ ಟೇಪ್ ಎಲ್ಲ ಹಾಕಿ ಫುಲ್ ಚೆನ್ನಾಗಿರುವಂತ ಒಂದು ಪ್ಯಾಕಿಂಗ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಈಗ ಫೈನಲ್ ನಾನು ಇದನ್ನ ಓಪನ್ ಮಾಡಬೇಕು, ಅದು ಕೂಡ ನಿಮ್ಮ ಮುಂದೆ ಓಪನ್ ಮಾಡ್ತೀನಿ. ಇದನ್ನ ನಾನು ತರಿಸ್ಕೊಂಡಿದ್ದು ಒಂದು Instra ಪೇಜ್ ಇಂದ. ಸೊ ನಾನು ಅದರಲ್ಲಿ ಅವರು ತೋರಿಸ್ತಿದ್ರು ಸಾರಿ, ನೋಡಿದ ಕೂಡಲೇ ನನಗೆ ಇಷ್ಟ ಆಯಿತು. ಯಾಕೆಂದ್ರೆ ನಾ ನಾನೇ ಅಂದ್ಕೊಳ್ತಿದ್ದೆ ನನಗೆ ಈ ತರ ಸಾರಿ ಬೇಕಿತ್ತು ಅಂತ. ನೀವು ನೋಡಿ ನಿಮ್ಗೂ ಕೂಡ ಇಷ್ಟ ಆಗ್ಬೋದು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿ ತರಿಸ್ಕೊಂಡಿದ್ದೀನಿ. ಆದ್ರೆ ಒಳಗಿರುವ ಪ್ರಾಡಕ್ಟ್ ಹೇಗಿದೆ ಅನ್ನೋದು ನೋಡ್ಬೇಕಷ್ಟೇ. ಯಾಕೆಂದ್ರೆ ಲಾಸ್ಟ್ ಟೈಮ್ ಕೂಡ ನಾನು ಇನ್ಸ್ಟಾದಲ್ಲಿ ಒಂದು ಪ್ರಾಡಕ್ಟ್ನ ಬೈ ಮಾಡಿದ್ದೆ. ಅದು ಕೂಡ ಯಾವ್ದು ಗೊತ್ತಾ, ನಮ್ಮ ಡ್ರೆಸ್ ಎಲ್ಲ ಸ್ಟೋರ್ ಮಾಡಿ ಇಡ್ತಾರಲ್ಲ ಆ ಥರ ಒಂದು ಬ್ಯಾಗ್. ಸೊ ಅದಕ್ಕೆ ನಾನು ಪೇ ಮಾಡಿರೋದು ತೌಸಂಡ್ ಹಂಡ್ರೆಡ್ ಏನೋ ಅನ್ಸುತ್ತೆ. ಸೊ ನನಗೆ ಅದರ ಒಳಗೆ ಆ ಪ್ರಾಡಕ್ಟ್ ಅಂತೂ ಇರಲಿಲ್ಲ, ಖಾಲಿ ರ್ಯಾಪರಲ್ಲಿ ಪ್ಯಾಕ್ ಮಾಡಿ ಫುಲ್ ಫೇಕ್ ಸೈಟಿಂದ ನಾನು order ಮಾಡಿರೋದು. ಸೊ ಒಂದ್ಸಲ ಆ ಒಂದು ಸಲ ಆ ಅನುಭವ ಆಗಿದೆ ನನಗೆ. ಸೊ ಗೊತ್ತಿಲ್ಲ, ಇದು ಮಾತ್ರ ರಿಯಲ್ ಅಂತ ಅಂದ್ಕೊಳ್ತೀನಿ. ಯಾಕೆಂದ್ರೆ ನಾ ನಾವು ಫಸ್ಟ್ ಅವರಿಗೆ ಮೆಸೇಜ್ ಮಾಡಿದಾಗ ಅವರು ಸಡನ್ ಆಗಿ ರಿಪ್ಲೈ ಮಾಡಿದ್ರು. ಸೊ ಆನ್ಲೈನ್ ಪೇಮೆಂಟ್ ಇತ್ತು. ಆನ್ಲೈನ್ ಪೇಮೆಂಟ್ ಮಾಡಿದ ನಂತರ ನಮ್ಮ ಅಡ್ರೆಸ್ ಕೇಳಿದ್ರು, ಅಷ್ಟೇ ಅಲ್ಲದೆ ನಮ್ಮದು ನಂಬರ್ ಕೇಳಿದ್ರು. ಸೊ ನಂಬರ್ ಎಲ್ಲ ಕೊಟ್ಟ ನಂತರ ನೆಕ್ಸ್ಟ್ ಡೇ, ಅಂದರೆ ನಾನು ಇದನ್ನು order ಮಾಡಿರೋದು ಸ್ಯಾಟರ್ಡೆ, ಸಂಡೇ ಡೆಲಿವರಿ ಆಗಲ್ಲ. ಸೊ ಮಂಡೇ ನನಗೆ ಇದು ನನ್ನ ಕೈಗೆ ರಿಸೀವ್ ಆಯಿತು. ಸೊ ನಿನ್ನೆನೆ ಬಂದಿದೆ ಪಾರ್ಸೆಲ್. ನಾನು ಮಾತ್ರ ಇವತ್ತು ಓಪನ್ ಮಾಡ್ತಿದ್ದೇನೆ, ನಿಮಗೆ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ. ಸೊ ಬನ್ನಿ, ತಡ ಮಾಡೋದು ಬೇಡ, ಓಪನ್ ಮಾಡೋಣ.
ನನಗೆ ಉಂಟಲ್ಲ ಈ ಸೀರೆ ಎಲ್ಲ ಓಪನ್ ಮಾಡಿ ಒಮ್ಮೆ ನೋಡಿದ್ರೆ ಉಂಟಲ್ಲ ಮನಸ್ಸಿಗೆ ಅಷ್ಟು ಸಂತೋಷ ಆಗ್ತದೆ. ನನಗೆ ರಾತ್ರಿ ನಿದ್ದೆಯಲ್ಲಿ ಕೂಡ ಹಾಗೆ ಅನಿಸ್ತಿ, ಹಾಗೆ ಯೋಚನೆ ಬರ್ತಿತ್ತು, ನಾನು ಏನು ಇದನ್ನು ಓಪನ್ ಮಾಡಲಿಲ್ಲ, ಸಾರಿ ಓಪನ್ ಮಾಡಲಿಲ್ಲ ಅಂತ ಆಗ್ತಾ ಇತ್ತು. ಸೊ ಅದಕ್ಕೆ ಇವತ್ತು ಬೆಳಿಗ್ಗೆ ನಾನು ಅಂಗಡಿಗೆ ಬಂದು ಫಸ್ಟ್ ಮಾಡಿರೋ ಕೆಲಸ ಇದೆ, ಈ ಪ್ಯಾಕೇಜ್ನ ನಿಮ್ಮ ಮುಂದೆ ಓಪನ್ ಮಾಡಿರೋದು. ನೋಡಿ, ಒಂದು ಬಾಕ್ಸಲ್ಲಿ ಕಳಿಸಿದ್ದಾರೆ. ಪ್ಯಾಕೇಜ್ ಒಳಗಡೆ ಒಂದು ಬಾಕ್ಸ್, ಪ್ಯಾಕೇಜ್ ಒಳಗಡೆ ಒಂದು ಬಾಕ್ಸ್ ಇದೆ. ಬಾಕ್ಸ್ ಅಷ್ಟೇ ಅಲ್ಲದೆ ಅವರದ್ದು ಕವರ್ ಕೂಡ ಇದೆ, ಅವರದ್ದು ಶಾಪಿದ ಕವರ್ ಅನ್ಸುತ್ತೆ, ನೋಡೋಣ. ಎಸ್, ಅವ ನೋಡಿ ಅವರದ್ದು ಶಾಪಿದು ಕವರ್, ಶ್ರೀ ಸತ್ಯನಾರಾಯಣ ಸ್ಟೋರ್ ಅಂತ. ಇಲ್ಲಿ ಕೆಳಗಡೆ ಹಾ ಸರಿ, ಕೆಳಗಡೆ ಅವರ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಏನ್ ಕೊಟ್ಟಿದ್ದಾರೆ ಹೇಳ್ತೇನೆ. ಕುಂಬೇಶ್ವರ ರಸ್ತೆ, ಕುಮಟಾ. ಅವ್ರದ್ದು ಪಿನ್ ಕೋಡ್ ಹಾಕಿದ್ದಾರೆ, ಟೆಲಿಫೋನ್ ನಂಬರ್ ಹಾಕಿದ್ದಾರೆ. ಸೊ ಇದು ಅವರದ್ದು ಕವರ್. ಅಷ್ಟೇ ಅಲ್ಲದೆ ಅವರದ್ದು ಬಿಲ್ ಕೂಡ ಕಳಿಸಿದ್ದಾರೆ, ನೀವೇ ನೋಡ್ಬೋದು. ನೋಡಿ ಅವ್ರದ್ದು bill thousand two hundred fifty rupees. ಇನ್ನು ಫೈನಲ್, ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನಾನು ಇದನ್ನ ಯಾಕೆ ತರಿಸ್ಕೊಂಡಿದ್ದು ಹೇಳ್ತೇನೆ. ನನಗೆ Kalamkari ಪ್ರಿಂಟ್ ಅಂದ್ರೆ ತುಂಬಾ ಇಷ್ಟ. ನಾನು ತುಂಬಾ ಕಡೆಯಲ್ಲಿ ಹುಡುಕ್ತಿದ್ದೆ ಕಲಂ Kalamkari ಪ್ರಿಂಟ್ ಬೇಕು ಅಂತ. ಸೊ ಫೈನಲ್ ಅವ್ರು ತೋರಿಸುವಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದು ಅಲ್ಲದೆ ಅವ್ರು ಹೇಳ್ತಿದ್ರು ಅದರಲ್ಲಿ ನಾನು ಸೇಮ್ ಕಲರಲ್ಲಿ ಏಳ್ನೂರು ಸಾರಿಯನ್ನ order ಮಾಡಿದ್ದೇನೆ ಅಂತ. ಸೊ ಇದರಲ್ಲಿ ಕಲರ್ ಆಪ್ಷನ್ ಇಲ್ಲ, ಇದೇ ಕಲರ್ ಇದ್ದಿದ್ದು, ಅದನ್ನು ನಾನು order ಮಾಡಿರೋದು. ತೋರಿಸ್ತೇನೆ ನೋಡಿ, ಈ ತರ ಇದೆ ಸಾರಿ. ಇದು ಒಂದು ಪ್ರಿಂಟೆಡ್ ಸಾರಿ, Kalamkari ಪ್ರಿಂಟ್ ಇದೆ, ಕೆಳಗೆ ಪಿಂಕ್ ಕಲರ್ ಅಲ್ಲಿ ಬಾರ್ಡರ್ ಇದೆ. ನಂಗೆ ನೋಡುವಾಗ ಅಷ್ಟು ಖುಷಿ ಆಗ್ತಿದೆ, ಯಾಕೆಂದ್ರೆ ಮೆಟೀರಿಯಲ್ ತುಂಬಾ ಸಾಫ್ಟ್ ಇದೆ ಕಣ್ರಿ, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಇದೆ. ಅಷ್ಟೇ ಅಲ್ಲದೆ ಸೀರೆ ಅಂತೂ ವಾವ್, ಅದ್ಭುತ. ನೋಡಿ ಸೀರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನನಗೆ ಈ ತರ ಪ್ರಿಂಟ್ ಸಾರಿ ತುಂಬಾ ಇಷ್ಟ. ನಾನು ಅನ್ಕೊಂಡದಕ್ಕಿಂತಲೂ ತುಂಬಾ ಚೆನ್ನಾಗಿದೆ, ಸೀರಿಯಸ್ಲಿ ತುಂಬಾ ಚೆನ್ನಾಗಿದೆ. ನೋಡಿ ಬಾರ್ಡರ್ ನೀವು ನೋಡ್ಬೋದು, ಇದು Kalamkari ಪ್ರಿಂಟ್ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ, Kalamkari ಅಂತ. ಸೊ ಪ್ರಿಂಟ್ ನೋಡಿ ನೀವು, ವಾವ್.
ವಾವ್, ಸೂಪರ್ ಇದೆ ನೋಡಿ. ಇದರ ಪಲ್ಲು ತೋರಿಸ್ತೇನೆ ಯಾವ ರೀತಿ ಇದೆ ಅಂತ. ತುಂಬಾ ಚೆನ್ನಾಗಿದೆ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ಇದ್ದಾರೆ ಜನ. Kalamkari ಪ್ರಿಂಟ್ ಅಂದ್ರೆ ಇದೇ ರೀತಿ ಈ ಈ ತರ ಪಿಕ್ಚರ್ ಬರುತ್ತೆ ನೋಡಿ. ಈ ತರ ಪಿಕ್ಚರ್ ಬರುತ್ತೆ, ಈ ತರ ನೋಡಿ, ಈ ತರ ಪಿಕ್ಚರ್ ಬರುತ್ತೆ. ಸೊ ಇದಕ್ಕೆ Kalamkari ಅಂತ ಹೇಳ್ತಾರೆ. ನನಗೆ ಗೊತ್ತಿರೋದಷ್ಟೇ. ಸೊ ಅದನ್ನ ನಿಮ್ಗೆ ಹೇಳ್ತಿರೋದು. ಎಲ್ಲಿಯಾದ್ರೂ ಮಿಸ್ಟೇಕ್ ಆದ್ರೆ ನೀವು ಹೇಳಬೇಡಿ, ಗೊತ್ತಿಲ್ಲದೆ ಹೇಳಬೇಡಿ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸೀರೆ. ವಾವ್ ನೋಡಿ, ಇದು ಪಲ್ಲು, ಪೇಪರ್ ಇತ್ತು. ಸೊ ಪಲ್ಲು ಅಷ್ಟೇ ಅಲ್ಲದೆ ಇದ್ರದ್ದು ಬ್ಲೌಸ್ ಪೀಸ್ ತೋರಿಸ್ತೀನಿ. ಇದು ಬ್ಲೌಸ್ ಪೀಸ್ ಪಿಂಕ್ ಕಲರ್, ಅದಕ್ಕೆ ಈ ತರ ಬಾರ್ಡರ್ ಇದೆ. ಮೇಲ್ಗಡೆ ಸಿಂಪಲ್ ಆಗಿ ಈ ರೀತಿ ಇದೆ, ಹಾಗೆ ಕೆಳಗಡೆ ಈ ತರ Kalamkari ಪ್ರಿಂಟ್ ಇದೆ. ಸೊ ನಾನು ಫಸ್ಟ್ ಟೈಮ್ ಈ ಒಂದು ಸೈಟಿಂದ ಸೀರೆಯನ್ನ order ಮಾಡಿದ್ದು. ಅದು ಕೂಡ ನಾನು ಅಂದ್ಕೊಂಡದಕ್ಕಿಂತ ತುಂಬ ಚೆನ್ನಾಗಿ ನನಗೆ ರಿಸೀವ್ ಆಗಿದೆ. ಫಸ್ಟ್ ನಾನು ಅವರಿಗೆ thank you ಅಂತ ಹೇಳಬೇಕು, ಯಾಕೆಂದರೆ ಪ್ಯಾಕೇಜಿಂದ ಹಿಡಿದು ಅವರು ರೆಸ್ಪಾನ್ಸ್ ಮಾಡಿರೋದ್ ಬಗ್ಗೆ ನನಗೆ ತುಂಬ ಖುಷಿ ಇದೆ. ಯಾಕೆಂದರೆ ರೆಸ್ಪಾನ್ಸ್ ಮಾಡಿ ನಮ್ಮ ನಂಬರ್ ಕೇಳಿ ನಮಗೆ ನೆಕ್ಸ್ಟ್ ಒಂದು ಎರಡು ದಿನದಲ್ಲಿ ಡೆಲಿವರಿ ಕೂಡ ಕೊಟ್ಟಿದ್ದಾರೆ. ಸೊ ನಾವು ಈ ಈ ಸೀರೆ ನಮಗೆ ಬೇಕು ಅಂತ ಹೇಳಿ ತಕ್ಷಣ ನಮ್ಮ ಒಂದು ಮೆಸೇಜಿಗೆ ರಿಪ್ಲೈ ಮಾಡಿ ಆಮೇಲೆ ಅಡ್ರೆಸ್ ಕೇಳಿ ನೆಕ್ಸ್ಟ್ ಟೂ ಡೇಸಲ್ಲಿ ನಮಗೆ ಡೆಲಿವರಿ ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಅದ್ಭುತವಾದ ಸೀರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಅನಿಸ್ತು. ನಿಮ್ಗೆ ಹೇಗನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನಾನು ಈ ಒಂದು ಪೇಜಿಂದ ಫಸ್ಟ್ ಟೈಮ್ order ಮಾಡಿದ್ದು, ನಾನು ಅಂದ್ಕೊಳ್ಳುವುದಕ್ಕಿಂತ ಕೂಡ ಅದ್ಭುತವಾಗಿ ಬಂದಿದೆ. ಇನ್ನು ನೋಡಬೇಕು ನೆಕ್ಸ್ಟ್ ಯಾವುದೆಲ್ಲ ಸೀರೆ ಹಾಕ್ತಾರೆ ಅಂತ. ಸೊ ನಾನು ಅದ್ ಈ ಒಂದು ಸೈಟಿಂದ ಬೈ ಮಾಡಿದ ತಕ್ಷಣ ನಿಮಗೆ ತೋರಿಸ್ತೀನಿ ಕೂಡ ಸೀರೆ. ಅಷ್ಟೇ ಅಲ್ಲದೆ ಈ ಸೈಟಿದು ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಕೂಡ ಮಾಡ್ತೀನಿ. ನಿಮ್ಗೇನಾದರೂ ಬೇಕಿದ್ರೆ ನೀವು ಅಲ್ಲಿಂದ ಹೋಗಿ, ಅವ್ರು ಡೈಲಿ ತೋರಿಸ್ತಿರ್ತಾರೆ, ಒಂದು ಮೂರು ನಾಲ್ಕು ಸೀರೆ ತೋರಿಸ್ತಾರೆ ಅಂತ ಅನ್ಸುತ್ತೆ. ಸೊ ನೀವು ನೋಡಿ, ನಿಮಗೆ ಬೇಕಿದ್ದನ್ನು ನೀವು order ಕೂಡ ಮಾಡ್ಬೋದು. ಅಷ್ಟೇ ಅಲ್ಲದೆ ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ subscribe ಮಾಡ್ತಿದ್ದೆ, ಪ್ಲೀಸ್ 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 ನನ್ನ ಚಾನಲ್ನ subscribe ಮಾಡಿ, ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ಇನ್ನಷ್ಟು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, love you all.